예, 오늘 여러분들과 더불어서 아직도 기회는 있다라는 주제의 말씀을 가지고 우리가 그동안 부족했던 모든 일들을 되돌아보게 될 때 이런 것이 모자랐고 저런 것이 모자랐다고 낙심하기보다는 아직도 우리에게는 바꿀 수 있는 기회가 아직은 있다라는 이와 같은 마음을 가지시고 하나님께 더욱더 영광 돌릴 수 있는 여러분과 제가 되시길 바라겠습니다.
ಇಂದು ಇನ್ನೂ ಒಂದು ಅವಕಾಶವಿದೆ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ಒಟ್ಟಿಗೆ ದೇವರ ವಾಕ್ಯವನ್ನು ಅಧ್ಯಯಿಸೋಣ. ನಾವು ಕೊರತೆಯನ್ನು ಅನುಭವಿಸುತ್ತಿರುವ ಎಲ್ಲಾ ಸಂದರ್ಭಗಳ ಬಗ್ಗೆ ಯೋಚಿಸುವಾಗ, ಇದು ಕೊರತೆಯಾಗಿತ್ತು ಮತ್ತು ಅದು ಕೊರತೆಯಾಗಿತ್ತು ಎಂದು ಯೋಚಿಸಿ ನಿರುತ್ಸಾಹಗೊಳ್ಳುವ ಬದಲು, ನಮಗೆ ಇನ್ನೂ ಬದಲಾವಣೆಗಳನ್ನು ಮಾಡಲು ಅವಕಾಶವಿದೆ ಎಂಬ ಮನಸ್ಥಿತಿಯನ್ನು ಇಟ್ಟುಕೊಳ್ಳೋಣ. ಹಾಗಾಗಿ ನಾವು ದೇವರಿಗೆ ಹೆಚ್ಚಿನ ಮಹಿಮೆಯನ್ನು ತರಬಹುದು. ನಾವೆಲ್ಲರೂ ಅಂತಹ ವ್ಯಕ್ತಿಗಳಾಗಲು ಶ್ರಮಿಸಬಹುದು ಎಂದು ನಾನು ನಿರೀಕ್ಷಿಸುತ್ತೇನೆ.
마태복음 칠 장 이십일 절 보겠습니다.
ಮತ್ತಾಯನು ಅಧ್ಯಾಯ ಏಳು ವಚನ ಇಪ್ಪತ್ತೊಂದನ್ನು ತೆಗೆಯೋಣ.
나더러 주여 주여 하는 자마다 천국에 다 들어갈 것이 아니요 다만 하늘에 계신 내 아버지의 뜻대로 행하는 자라야 들어가리라.
ನನ್ನನ್ನು ಸ್ವಾಮೀ ಸ್ವಾಮೀ ಅನ್ನುವವರೆಲ್ಲರೂ ಪರಲೋಕರಾಜ್ಯದಲ್ಲಿ ಸೇರುವರೆಂದು ನೆನೆಸಬೇಡಿರಿ. ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕರಾಜ್ಯಕ್ಕೆ ಸೇರುವನು. ಸ್ವಾಮೀ ಸ್ವಾಮೀ, ನಿನ್ನ ಹೆಸರಿನ ಮೇಲೆ ನಾವು ಬೋಧನೆ ಹೇಳಲಿಲ್ಲವೇ?
그날에 많은 사람이 나더러 이르되 주여 주여 우리가 주의 이름으로 선지자 노릇도 주의 이름으로 귀신을 쫓아내고 주의 이름으로 많은 권능을 행치 아니하였나이까 하리니 그때 내가 저희에게 익히 말하되 내가 너희를 도무지 알지 못하는 불법을 행하는 자들아 내게서 떠나가라 하리라 하였습니다.
ನಿನ್ನ ಹೆಸರಿನ ಮೇಲೆ ದೆವ್ವಗಳನ್ನು ಬಿಡಿಸಲಿಲ್ಲವೇ? ನಿನ್ನ ಹೆಸರಿನ ಮೇಲೆ ಅನೇಕ ಮಹತ್ಕಾರ್ಯಗಳನ್ನು ಮಾಡಲಿಲ್ಲವೇ ಎಂದು ಆ ದಿನದಲ್ಲಿ ಎಷ್ಟೋ ಜನರು ನನಗೆ ಹೇಳುವರು. ಆಗ ನಾನು ಅವರಿಗೆ, ನಾನೆಂದೂ ನಿಮ್ಮ ಗುರುತು ಕಾಣೆನು, ಧರ್ಮವನ್ನು ಮೀರಿ ನಡೆಯುವವರೇ, ನನ್ನಿಂದ ತೊಲಗಿ ಹೋಗಿರಿ ಎಂದು ಎಲ್ಲರ ಮುಂದೆ ಹೇಳಿಬಿಡುವೆನು.
영적인 이런 시간이 틀림없이 오고요.
ಅಂತಹ ಆತ್ಮಿಕ ಸಮಯ ಖಂಡಿತವಾಗಿಯೂ ಬರುತ್ತದೆ.
여러분들은 이런, 이런 일들이 앞으로 현실로 다가온다는 사실에 대해서는 다 믿고 계시죠?
ಭವಿಷ್ಯದಲ್ಲಿ ಇವೆಲ್ಲವೂ ನಿಜವಾಗುತ್ತವೆ ಎಂದು ನೀವೆಲ್ಲರೂ ನಂಬುತ್ತೀರಿ ಅಲ್ಲವೇ?
저도 믿습니다.
ನಾನು ಕೂಡ ನಂಬುತ್ತೇನೆ.
불법을 행하는 자들아 내게서 다 떠나가라 하리라 하는 이 말씀을 듣기 전에 어떻게 해야 되겠습니까?
ಧರ್ಮವನ್ನು ಮೀರಿ ನಡೆಯುವವರೇ, ನನ್ನಿಂದ ತೊಲಗಿ ಹೋಗಿರಿ ಎಂಬ ವಾಕ್ಯಗಳನ್ನು ಕೇಳುವ ಮೊದಲು ನಾವು ಏನು ಮಾಡಬೇಕು? ಈ ಲೋಕದಲ್ಲಿ ಅವಕಾಶಕ್ಕೆ ಇನ್ನೂ ಸಮಯವಿದೆ.
아직도 이 세상에는 기회라는 시간이 있습니다. 여러분들도 천국 갈 수 있습니다.
ನೀನೂ ಸಹ ಪರಲೋಕರಾಜ್ಯಕ್ಕೆ ಹೋಗಬಹುದು.
회개만 하십시오. 하든지 이 세상에도 희망을 줄 수 있겠죠.
ಪಶ್ಚಾತ್ತಾಪ ಪಡಿರಿ. ಇದು ಖಂಡಿತವಾಗಿಯೂ ಲೋಕಕ್ಕೂ ನಿರೀಕ್ಷೆಯನ್ನು ನೀಡುತ್ತದೆ. ಸತ್ಯವನ್ನು ಕಂಡುಕೊಳ್ಳಲು ಮತ್ತು ದೇವರ ಹೆಸರನ್ನು ಕಂಡುಕೊಳ್ಳಲು ಅವಕಾಶವಿದೆ.
진리를 찾을 수 있는 기회도 있고 하나님의 이름을 발견할 수 있는 기회도 있습니다.
ಲೂಕನು ಅಧ್ಯಾಯ ಹದಿನಾರು ವಚನ ಹತ್ತೊಂಬತ್ತು.
누가복음 십육 장 십 절입니다.
ಐಶ್ವರ್ಯವಂತನಾದ ಒಬ್ಬ ಮನುಷ್ಯನಿದ್ದನು.
한 부자가 있어 자색 옷과 고운 베옷을 입고 날마다 호화로이 연락하는데 나사로라 이름한 한 거지가 그 문을 앓으며 그 부자의 대문에 누워 부자의 손에서 떨어지는 것으로 배부르려 하며 심지어 개들이 와서 그 흠들을 핥더라.
ಅವನು ಸಕಲಾತಿ ನಯವಾದ ನಾರುಮಡಿ ಮುಂತಾದ ವಸ್ತ್ರಗಳನ್ನು ಧರಿಸಿಕೊಂಡು ಪ್ರತಿದಿನವೂ ವೈಭವದೊಡನೆ ಸುಖಸಂತೋಷಪಡುತ್ತಿದ್ದನು. ಅವನ ಮನೆ ಬಾಗಿಲಲ್ಲಿ ಲಾಜರನೆಂಬ ಒಬ್ಬ ಭಿಕ್ಷೆಗಾರನು ಬಿದ್ದುಕೊಂಡಿದ್ದನು. ಇವನು ಮೈತುಂಬಾ ಹುಣ್ಣೆದ್ದವನು. ಐಶ್ವರ್ಯವಂತನ ಮೇಜಿನಿಂದ ಬಿದ್ದ ಎಂಜಲನ್ನು ತಿಂದು ಹಸಿವು ತೀರಿಸಿಕೊಳ್ಳಬೇಕೆಂದಿದ್ದನು. ಇಷ್ಟು ಮಾತ್ರವಲ್ಲದೆ ನಾಯಿಗಳೂ ಸಹ ಬಂದು ಅವನ ಹುಣ್ಣುಗಳನ್ನು ನೆಕ್ಕುವವು.
이에 그 거지가 죽어 천사들에게 받들려 아브라함의 품에 들어가고 부자도 죽어 장사되매 저가 옥에서 고통 중에 눈을 들어 멀리 아브라함과 그 옆에 있는 나사로를 보고 불러 가로되 아버지 아브라함이여 나를 긍휼히 여기사 나사로를 보내어 그 손가락 끝에 물을 찍어 내 혀를 서늘케 하소서.
ಹೀಗಿರುವಲ್ಲಿ ಸ್ವಲ್ಪ ಕಾಲದ ಮೇಲೆ ಆ ಭಿಕ್ಷೆಗಾರನು ಸತ್ತನು. ದೇವದೂತರು ಅವನನ್ನು ತೆಗೆದುಕೊಂಡು ಹೋಗಿ ಅಬ್ರಹಾಮನ ಎದೆಗೆ ಒರಗಿಸಿದರು. ಆ ಐಶ್ವರ್ಯವಂತನು ಸಹ ಸತ್ತನು. ಅವನಿಗೆ ಉತ್ತರಕ್ರಿಯೆಗಳು ಆದವು. ಅವನು ಪಾತಾಳದೊಳಗೆ ಯಾತನೆ ಪಡುತ್ತಾ ಇರುವಲ್ಲಿ ಕಣ್ಣೆತ್ತಿ ದೂರದಿಂದ ಅಬ್ರಹಾಮನನ್ನು ಇವನ ಎದೆಗೆ ಒರಗಿಕೊಂಡಿದ್ದ ಲಾಜರನನ್ನು ನೋಡಿ, ತಂದೆಯೇ ಅಬ್ರಹಾಮನೇ, ನನ್ನ ಮೇಲೆ ದಯವಿಟ್ಟು ಲಾಜರನನ್ನು ಕಳುಹಿಸು.
내가 이 불못 가운데 고민하나이다.
ಅವನು ತನ್ನ ತುದಿಬೆರಳನ್ನು ನೀರಿನಲ್ಲಿ ಅದ್ದಿ ನನ್ನ ನಾಲಿಗೆಯನ್ನು ತಣ್ಣಗೆ ಮಾಡಲಿ, ಈ ಉರಿಯಲ್ಲಿ ಸಂಕಟಪಡುತ್ತೇನೆ ಎಂದು ಕೂಗಿ ಹೇಳಿದನು.
아브라함이 가로되 얘야 너는 살았을 때에 네 좋은 것을 받았고 나사로는 고난을 받았으니 그것을 기억하고 이제 저는 여기서 위로를 받고 너는 고민을 받느니라.
ಆದರೆ ಅಬ್ರಹಾಮನು, ಕಂದ, ನೀನು ಆಶಿಸಿದ ಸುಖವನ್ನು ನಿನ್ನ ಜೀವಮಾನದಲ್ಲಿ ಹೊಂದಿದಿ, ಹಾಗೆಯೇ ಲಾಜರನು ಕಷ್ಟವನ್ನು ಹೊಂದಿದನು ಎಂಬುದನ್ನು ನೆನಪಿಗೆ ತಂದುಕೋ.
이뿐 아니라 너희가 우리 사이에 고난이 끼어 있어 여기서
ಈಗಲಾದರೂ ಇಲ್ಲಿ ಇವನಿಗೆ ಸಮಾಧಾನ, ಆದರೆ ನಿನಗೆ ಸಂಕಟ.
ಇದು ಮಾತ್ರವಲ್ಲದೆ ನಮಗೂ ನಿಮಗೂ ನಡುವೆ ದೊಡ್ಡದೊಂದು ಡೊಂಗರ ಸ್ಥಾಪಿಸಿಯದೆ.
너희에게 건너가고자 하되 할 수 없고 거기서 우리에게 건너올 수도 없게 하였느니라.
ಆದಕಾರಣ ಈ ಕಡೆಯಿಂದ ನಿಮ್ಮ ಬಳಿಗೆ ಹೋಗಬೇಕೆಂದಿರುವವರು ಹೋಗಲಾರರು ಮತ್ತು ಆ ಕಡೆಯಿಂದ ನಮ್ಮ ಬಳಿಗೆ ಯಾರೂ ದಾಟುವುದಕ್ಕಾಗದು ಅಂದನು.
가로되 그러면 구하노니 아버지여, 나사로를 내 아버지 집에 보내소서.
ಆಗ ಅವನು, ಅಪ್ಪ, ಹಾಗಾದರೆ ಲಾಜರನನ್ನು ನನ್ನ ತಂದೆಯ ಮನೆಗೆ ಕಳುಹಿಸಬೇಕೆಂದು ನಿನ್ನನ್ನು ಬೇಡಿಕೊಳ್ಳುತ್ತೇನೆ.
내 형제 다섯이 있으니 저희에게 증거하게 하여 저희로 이 고통받는 곳에 오지 않게 하소서.
ನನಗೆ ಐದು ಮಂದಿ ಅಣ್ಣತಮ್ಮಂದಿರಿದ್ದಾರೆ, ಅವರು ಸಹ ಈ ಯಾತನೆಯ ಸ್ಥಳಕ್ಕೆ ಬಂದಾರು ಬಾರದಂತೆ ಅವನು ತಾನು ಕಂಡದ್ದನ್ನು ಅವರಿಗೆ ಚೆನ್ನಾಗಿ ಹೇಳಲಿ ಅಂದನು.
아브라함이 가로되 저희에게는 모세와 선지자들이 있으니 그들에게 들을지니라 했습니다.
ಆದರೆ ಅಬ್ರಹಾಮನು, ಮೋಶೆಯ ಧರ್ಮಶಾಸ್ತ್ರವು ಪ್ರವಾದಿಗಳ ಗ್ರಂಥಗಳು ಅವರಲ್ಲಿ ಅವೆ, ಅವುಗಳನ್ನು ಕೇಳಲಿ ಅನ್ನಲು.
기회를 잃어버렸던 부자는 결국 지옥 유황 불붙는 곳에서 손가락 끝에 물 한 방울 찍어서 혀를 좀 적셔준다면 그것으로 참촉하겠다 할 정도로 굉장한 고통 속에 이와 같이 지내고 있는 모습을 예수님께서는 비유를 통해서 지옥의 고통과 괴로움을 묘사를 하고 있습니다.
ನರಕದ ಜ್ವಾಲೆಯಲ್ಲಿ ಅವಕಾಶವನ್ನು ಕಳೆದುಕೊಂಡ ಐಶ್ವರ್ಯವಂತನಿಗೆ, ನಿನ್ನ ಬೆರಳ ತುದಿಯನ್ನು ನೀರಿನಲ್ಲಿ ಅದ್ದಿ ನನ್ನ ನಾಲಿಗೆಯನ್ನು ತಂಪಾಗಿಸಲು ಸಾಧ್ಯವಾದರೆ ನಾನು ತೃಪ್ತನಾಗುತ್ತೇನೆ ಎಂದು ಹೇಳುವಷ್ಟು ನೋವಿನಿಂದ ಕೂಡಿದ್ದನ್ನು ತೋರಿಸುತ್ತಾ ಯೇಸು ನರಕದ ನೋವು ಮತ್ತು ಯಾತನೆಯನ್ನು ಒಂದು ದೃಷ್ಟಾಂತದ ಮೂಲಕ ವಿವರಿಸುತ್ತಾರೆ.
여러분들에게는 아직도 천국에 갈 기회가 있습니다.
ಪರಲೋಕರಾಜ್ಯಕ್ಕೆ ಹೋಗಲು ನಿಮಗೆ ಇನ್ನೂ ಅವಕಾಶವಿದೆ. ಈಗಲೇ ಪರಲೋಕರಾಜ್ಯವನ್ನು ಪ್ರವೇಶಿಸುವ ಅವಕಾಶವನ್ನು ಆರಿಸಿಕೊಳ್ಳಿ ಮತ್ತು ಅದನ್ನು ಪಡೆದುಕೊಳ್ಳಿ.
천국에 들어갈 수 있는 그런 기회를 선택하시고 지금이라도 잡으십시오.
ಇನ್ನೂ ಒಂದು ಅವಕಾಶವಿದೆ.
아직도 기회는 있습니다.